ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಮುಖ ತುಂಬ ಬೆವರ್ತಾ ಇರುತ್ತೆ. ಅದು ಯಾಕೆ ಅಂತಂದರೆ ಲಂಗ್ಸ್ನಲ್ಲಿ ಹೀಟ್ ಆದಾಗ ಆ ಥರ ಬೆವರುತ್ತೆ. ಲಂಗ್ಸ್ ಹೀಟ್ ಮೇಲ್ಗಡೆ ಬಂದು ಮುಖ ಎಲ್ಲ ಬೆವರ್ತಾ ಇರುತ್ತೆ. ನೋಡಿ, ನಮ್ಮ ಅಂಗಾಂಗಗಳಲ್ಲಿ, ಒಳಗಡೆ ಅಂಗಾಂಗಗಳಲ್ಲಿ ಏನು ಎನರ್ಜಿಯ ವ್ಯತ್ಯಾಸ ಆಗಿದೆ ಅದು ನಮ್ಮ ಹೊರಗಡೆ ದೇಹದಲ್ಲಿ ತೋರಿಸ್ಕೊಳ್ಳುತ್ತೆ. ಲಂಗ್ಸಲ್ಲಿ ಹೀಟ್ ಜಾಸ್ತಿ ಆದಾಗ ಮುಖ ತುಂಬ ಬೆವರುತ್ತೆ. ಕೆಲವರಿಗೆ ಬೆಳಿಗ್ಗೆ 6 ಗಂಟೆಗೆಲ್ಲ ಅವರಿಗೆ ಮುಖ ಬೆವರ್ಲಿಕ್ಕೆ ಶುರುವಾಗುತ್ತೆ. ಹೊರಗಡೆ ಸ್ವಲ್ಪ ನಾರ್ಮಲ್ ವಾತಾವರಣ ಇದೆ, ನಮ್ಗೆ ಯಾರಿಗೂ ಮುಖ ಬೆವರೋದಿಲ್ಲ, ಆದರೆ ಅವ್ರಿಗೆ ಮುಖ ಬೆವರ್ತಾ ಇರುತ್ತೆ, ಮುಖ ಸುರಿತಾ ಇರುತ್ತೆ ನೀರು ಹೇಳ್ತಾರೆ, ತುಂಬ ಮುಖ ಬೆವರುತ್ತೆ. ಅವರ ಕೈನಲ್ಲಿ ಖರ್ಚು ಇಟ್ಕೊಳ್ತಾ ಇರ್ಲಿಕ್ಕೆ ಸಾಧ್ಯ ಏನಿಲ್ಲ. ತುಂಬ ಯಾವುದಾದ್ರೂ ಫಂಕ್ಷನ್ನಿಗೆಲ್ಲ ಹೋದಾಗ ತುಂಬ ಎಂಬರಸ್ ಆಗತ್ತೆ ಅವರಿಗೆ. ಯಾವಾಗಲೂ ಮುಖ ಒರೆಸ್ಕೊಳ್ತಾನೆ ಇರಬೇಕು, ಮುಖ ಬೆವರ್ತಾ ಬೆವರ್ತಾ ಇರುತ್ತೆ. ನಾರ್ಮಲ್ ವಾತಾವರಣ, ಸ್ವಲ್ಪ ತಂಪಾದ ವಾತಾವರಣ ಇದ್ರೂ ಕೂಡ ಅವ್ರಿಗೆ ಮುಖ ಬೆವರ್ತಾ ಇರುತ್ತೆ. ಅದಕ್ಕೆ ಕಾರಣ ಲಂಗ್ಸ್ನಲ್ಲಿ ಹೀಟ್ ಜಾಸ್ತಿ ಆದಾಗ. ಅದಕ್ಕೆ ನಾವು ಒಂದೇ ಒಂದು ಕಲರ್ನ ಉಪಯೋಗಿಸ್ತೀವಿ ಲಂಗ್ಸನ್ನು ಕೋಲ್ಡ್ ಮಾಡಲಿಕ್ಕೆ. ಇದು ಮಾಮೂಲಿ ಕಲರ್ ಥೆರಪಿ ಹಾಗಲ್ಲ, ಇದು ಅಡ್ವಾನ್ಸ್ ಕಲರ್ ಥೆರಪಿ ಅಂತ ಹೇಳ್ತಾರೆ ಇದಕ್ಕೆ. ನೀವು ಇದನ್ನ ಒಂದು ಅರ್ಧ ಗಂಟೆಗಳ ಕಾಲ ಮಾತ್ರ ಇಟ್ಕೊಂಡ್ರೆ ಸಾಕು, 3-4 ಗಂಟೆ ಹೊತ್ತು ಇಟ್ಕೊಳ್ಳೋದು ಬೇಡ. ಜಸ್ಟ್ ಒಂದು ಚುಕ್ಕಿ ಇಟ್ಟರೆ ಸಾಕು. ನೋಡಿ, ಈಗ ಈ ಕೈ ಇದೆಯಲ್ಲ, ಈ ಕೈನಲ್ಲಿ ತೋರು ಬೆರಳಿನ ಈ ಸೈಡಿಗೆ, ಈ ಹೆಬ್ಬೆರಳು ಸೈಡಿಗೆ, ಈ ಬದಿಗೆ ಎರಡನೇ ಗೆರೆಯಲ್ಲಿ ನೋಡಿ, ಈ ಎರಡನೇ ಗೆರೆಕ್ಕಿಂತ 1 ಪಾಯಿಂಟ್ ಮೇಲೆ ನೀವು ಈ ಡಾರ್ಕ್ ಬ್ಲೂ ಕಲರ್ಲಿ ಒಂದು ಡಾಟ್ ಇಟ್ಟರೆ ಸಾಕು. ತುಂಬ ಹಚ್ಚೋದನ್ನು ಬೇಡ, ಸುಮ್ಮನೆ ಒಂದು ಡಾಟ್ ಇಟ್ಟರೆ ಸಾಕು. ಈ ಗೆರೆಕ್ಕಿಂತ ಒಂದು ಪಾಯಿಂಟ್ ಮೇಲೆ ಅಷ್ಟೇ, ಗೆರೆ ಮೇಲೆ ಹಚ್ಚಬೇಕು ಅಂತೇನಿಲ್ಲ, ಗೆರೆಕ್ಕಿಂತ 1 ಪಾಯಿಂಟ್ ಮೇಲೆ. ಇದು ನೀವು ಅರ್ಧ ಗಂಟೆ ಹಚ್ಚಿದ್ರೆ ಸಾಕು. ಇದನ್ನು 3-4 ಗಂಟೆ ಎಲ್ಲ ಹೊತ್ತು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನ ವಾರಕ್ಕೊಂದು ಒಂದ್ಸಲ ಅಥವಾ 2 ಸಲ ಹಚ್ಚಿ, ನೀವು ಡೈಲಿ ಹಚ್ಚೋ ಅವಶ್ಯಕತೆನೂ ಇಲ್ಲ. ನಿಮ್ಗೆ ಏನಾದ್ರು ಸ್ವಲ್ಪ ಕಫ ಕಟ್ಕೊಂಡಂಗಾಯ್ತು ಅಂತಂದ್ರೆ ಹಚ್ಚಕ್ಕೆ ಹೋಗ್ಬಿಡಿ, ಮತ್ತೆ ಅದು ಕ್ಯೂರ್ ಆಗ್ತಾ ಬರುತ್ತೆ ನಿಮಗೆ. ಅಲ್ಲಿ ಏನು ಹೀಟ್ ಆಗಿರುತ್ತಲ್ವ ಲಂಗ್ಸಲ್ಲಿ, ಅದು ಕಡಿಮೆ ಆಗುತ್ತೆ ಆಟೋಮೆಟಿಕಲಿ, ನಿಮ್ಮ ಮುಖ ಬೆವರೋದು ಕಡಿಮೆ ಆಗುತ್ತೆ.
ಈಗ ಹಚ್ಚಿದ ತಕ್ಷಣ ಇವತ್ತಿಗೆ ನಿಂತೋಗ್ಬಿಡುತ್ತೆ ಅಂತಲ್ಲ, ಅದು ಎನರ್ಜಿ ಬದಲಾವಣೆ ಆಗ್ತಾ ಇರುತ್ತೆ, ಹೀಟ್ ಕಡಿಮೆ ಆಗ್ತಾ ಇರುತ್ತೆ. ವಾರಕ್ಕೆ 2 ಸಲ ಅಥವಾ 3 ಸಲ ಹಚ್ಚಿ ಸಾಕು. ಮತ್ತು ಒಂದು ಸಲ ಹಚ್ಚಿದಾಗ ಅರ್ಧ ಗಂಟೆ ಮಾತ್ರ ಇಟ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನ ಅಡ್ವಾನ್ಸ್ ಕಲರ್ ಥೆರಪಿ ಹೇಳ್ತೀವಿ ನಾವು. ಇದು ಮೆರಿಡಿಯನ್ ಪಾಯಿಂಟಿಗೆ ಹಾಕ್ತೀವಿ ಇದನ್ನ. ಇದು ಅಡ್ವಾನ್ಸ್ ಕಲರ್ ಥೆರಪಿ. ಕಲರ್ ಥೆರಪಿಗಳಲ್ಲೂ ಮಾಮೂಲಿ ಕಲರ್ ಥೆರಪಿ ಒಂದಿದೆ, ಅಡ್ವಾನ್ಸ್ ಕಲರ್ ಥೆರಪಿ ಒಂದಿದೆ, ಮತ್ತು ಕಲರ್ ನ್ಯೂಮರಾಲಜಿ ಒಂದಿದೆ. ಅಂದರೆ ಕಲರನ್ನು ನಾವು ಮೆರಿಡಿಯನ್ ಪಾಯಿಂಟ್ಗಳಲ್ಲಿ ಹಚ್ಚಿದಾಗ ಒಂದು ರೀತಿ ಇರುತ್ತೆ, ರಿಫ್ಲೆಕ್ಸ್ ಪಾಯಿಂಟಿಗೆ ಹಚ್ಚಿದಾಗ ಒಂದು ರೀತಿ ಇರುತ್ತೆ, ಮತ್ತು ಕಲರನ್ನು ಸಂಖ್ಯೆಗಳ ಜೊತೆಗೆ ಕೂಡಿಸಿ ಹಚ್ಚಿದಾಗ ಬೇರೆ ಎಫೆಕ್ಟ್ ಇರುತ್ತೆ. ಹಾಗೆ ಇದು ಅಡ್ವಾನ್ಸ್ ಕಲರ್ ಥೆರಪಿ. ಇದನ್ನು ನೀವು ಅರ್ಧ ಗಂಟೆ ಹಚ್ಚಿದ್ರೆ ಸಾಕು. ವಾರಕ್ಕೆ 2ರಿಂದ 3 ದಿನ ಹಚ್ಚಿ, ಒಂದು 2-3 ವಾರ ಹಚ್ಚಿ, ಒಂದು 2-3 ವಾರ ಹಚ್ಚುವ ಒಳಗೆ ನಿಮಗೆ ಕಡಿಮೆ ಆಗುತ್ತೆ. ಲಂಗ್ಸ್ ಹೀಟ್ ಆಗಿರೋ ಲಂಗ್ಸು ಕೂಲಾಗಿ ನಿಮಗೆ ಮೈಯ ಮುಖದಲ್ಲಿ ಬೆವರ್ತಾ ಇರೋದು ಕಡಿಮೆ ಆಗುತ್ತೆ. ನಮಸ್ಕಾರ. ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.